ಎಸ್ ಬೈಲಿನ ಸೇತುವೆಯನ್ನ ತೋರಿಸ್ತಿದೀವಿ, ನೀರಿನ ಮಟ್ಟ ಏರ್ತಾ ಇದೆ ಅನ್ನುವಂಥದ್ದು. ಪುತ್ರಬೈಲಿನ ಸೋಮಾವತಿ ನದಿ ತನ್ನ ರೌದ್ರ ನರ್ತನವನ್ನ ತೋರಿಸ್ತಾ ಇರುವಂತದ್ದು. ಎಸ್, ದೊಡ್ಡ ಮರ ಒಂದು ಬರ್ತಾ ಇರುವಂತಹ ದೃಶ್ಯಾವಳಿಗಳನ್ನ ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ. ಇದೀಗ ಇಲ್ಲಿ ಬಂದು ನಿಲ್ಲುವಂತ ಸಾಧ್ಯತೆ ಇದು.
ಗ್ರಾಮ ಪಂಚಾಯತ್ ಅವರು ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ, ಫೋಟೋ ತೆಗಿತಾರೆ, ಹೋಗ್ತಾರೆ. ಎಲ್ಲರೂ ಅಷ್ಟೇ. ಇಷ್ಟು ತನಕ ಮಾಡಿದ್ದು ಮೂವತ್ತು ವರ್ಷದಿಂದ ನೋಡ್ತಿದ್ದೇವೆ. ಇಲ್ಲಿ ಯಾರು ಕಾಮಗಾರಿ ಸಹ ಆಗ್ಲಿಲ್ಲ, ಎಂತೆಲ್ಲ ಇಲ್ಲಿ ಇದೆ.
ನೀರು ಬಂದು ನಮ್ಗೆ ಕುತ್ಕೊಳ್ಳಿಕ್ಕೆ ಹೆದರಿಕೆ ಆಗ್ತದೆ. ರಾತ್ರಿ ಇವತ್ತು ನಾವು ಮಲಗಲಿಕ್ಕಿಲ್ಲ, ಬೆಳಿಗ್ಗೆ ತನಕ ಕಾದು ಕೂತ್ಕೊಳ್ಬೇಕು. ಹೇಗೆ ಕುತ್ಕೊಳ್ಳುವುದು? ಸಣ್ಣ ಸಣ್ಣ ಮಕ್ಕಳಿದ್ದಾರೆ ನಮ್ಮ. ವರ್ಷ ಪ್ರತಿ ಮಳೆ ಬರುವಾಗ ನೀರು ಬರುವಾಗ ಒಮ್ಮೆ ನೋಡ್ತಾರೆ ಹೋಗ್ತಾರೆ, ಮತ್ತು ಇಲ್ವೇ ಇಲ್ಲ ಅವರು. ಇಲ್ಲಿ ಇಲ್ಲಿ ಸುದ್ದಿಗೆ ಬರುವುದಿಲ್ಲ ಅವರು.
ಎಷ್ಟು ವರ್ಷದಿಂದ ಬೇಡಿಕೆ, ವಸಂತ ಬಂಗೇರಿ ಇರುವಾಗಲೂ ಕೊಟ್ಟಿದ್ದೆವು ನಾವು. ಆಮೇಲೆ ನಮ್ಮ ಹರೀಶ್ ಪೂಂಜ ಬಂದ ಮೇಲೆ ಎಲ್ಲರೂ ಜನಗಳೆಲ್ಲ ಸೇರಿ, ನಾನು ಮೆಂಬರ್ ಆದ ಮೇಲೆ ನಾನು ಸಹ ಕೊಂಡೋಗಿ ಕೊಟ್ಟಿದ್ದೇನೆ ಅರ್ಜಿ. ಯಾರು ಸ್ಪಂದಿಸುವುದೇ ಇಲ್ಲ.
ಅವರು ತಮ್ಮ ಪ್ರಾಣವನ್ನ ಒತ್ತೆ ಇಟ್ಟು ಮಾಡುವಂತ ಕೆಲಸವನ್ನ ನಾವು ನಿಮಗೆ ತೋರಿಸ್ತಾ ಇದ್ದೀವಿ, ಹೇಗೆ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಇದು ಇಲ್ಲಿಯ ನೈಜ ಸ್ಥಿತಿ. ಮಳೆಯ ಪ್ರಮಾಣ ಜಾಸ್ತಿ ಆಗ್ತಾ ಇದೆ. ಪ್ರತಿ ಒಂದು ಸೇತುವೆಗಳಲ್ಲೂ ಕೂಡ ನದಿಯಲ್ಲಿ, ತೊರೆಗಳಲ್ಲಿ ನೀರಿನ ಮಟ್ಟ ಏರ್ತಾ ಇದೆ ಅನ್ನುವಂಥದ್ದು. ಅದರ ಜೊತೆಗೆ ದಿಡುಪೆಯ ಸುತ್ತಮುತ್ತ ಈಗಾಗಲೇ ಎರಡು ಸಾವಿರದ ಹತ್ತೊಂಬತ್ತರ ಕಹಿ ನೆನಪು ಮರುಕಳಿಸ್ತು ಅನ್ನುವಂಥ ಆತಂಕವೂ ಕೂಡ ಇದೆ. ಅಲ್ಲೊಂದು ಎರಡು ಮೂರು ಮನೆಗಳಿಗೆ ಹಾನಿಯಾಗಿವೆ ಅನ್ನುವಂಥದ್ದನ್ನ ಕೂಡ ನಾವು ಹೇಳ್ತಾ ಇದ್ದೇವೆ. ಅದರ ಜೊತೆಗೆ ಈ ಬಗ್ಗೆ ದಿಡುಪೆಯವರು ಕೂಡ ನಮ್ಮ ಜೊತೆಗೆ ಮಾತನಾಡಿದ್ದಾರೆ. ಅದಕ್ಕಿಂತ ಮೊದಲು ನಾವೀಗ ಇರುವಂತಹದ್ದು ಸೋಮಾವತಿ ನದಿಯ ಪುತ್ರ ಬೈಲಿನಲ್ಲಿರುವಂತಹ ಸೋಮಾವತಿ ನದಿಯ ಸೇತುವೆಯಲ್ಲಿ. ಈಗ ನಾವು ಇಲ್ಲಿ ಬಂದಾಗ ಈ ಸಂಪೂರ್ಣ ಈ ಮರ ಕಾಣ್ತಾ ಇತ್ತು, ಈ ಮರದ ಮೇಲ್ಗಡೆ ನೀರಿರ್ಲಿಲ್ಲ. ಈಗ ಏಕಾಏಕಿ ನೀರು ಬಂದಿರುವಂತದ್ದು ಮಾತ್ರ ಅಲ್ಲ, ಸೇತುವೆಯ ಮೇಲ್ಭಾಗಕ್ಕೆ ನೀರು ಬರ್ತಾ ಇರುವಂತ ದೃಶ್ಯವನ್ನ ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ. ಈ ಸೇತುವೆಯ ಮೇಲ್ಭಾಗಕ್ಕೆ ನೀರು ಬರ್ತಾ ಇದೆ, ಡೇಂಜರಸ್ ಅನ್ನುವಂಥದ್ದನ್ನ ಸ್ಥಳೀಯರು ಹೇಳ್ತಾ ಇದ್ದಾರೆ. ನೋಡಿ, ಏಕಾಏಕಿ ನೀರಿನ ಮಟ್ಟ ಏರ್ತಾ ಇದೆ, ಏಕಾಏಕಿ ನೀರಿನ ಮಟ್ಟ ಏರ್ತಾ ಇದೆ. ಇದು ಆ, ಸೋಮಾವತಿ ನದಿಯ ನೀರಿನ ಆ ವೇಗ ಅಥವಾ ನೀರಿನ ರಭಸ ಯಾವ ರೀತಿಯಾಗಿದೆ ಅನ್ನುವಂಥ ನಿಮಗೆ ತೋರಿಸ್ತಾ ಇದ್ದೀವಿ. ಈ ಕಡೆಯಿಂದ ನೋಡಿದಾಗ ಅದರ ರುದ್ರ ನರ್ತನ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ನೋಡಿ ಇಲ್ಲಿ ಯಾವ ರೀತಿಯಾಗಿ ಸೋಮಾವತಿ ನದಿ ಪುತ್ರಬೈಲಿನ ಸೇತುವೆಯಲ್ಲಿ ಹರಿದಾಡ್ತಾ ಇದೆ ಅನ್ನುವಂಥದ್ದನ್ನ ನಾವು ನಿಮಗೀಗ ತೋರಿಸ್ತೀವಿ. ಬಹಳ ವಿಶೇಷವಾಗಿ ಪುತ್ರಬೈಲಿನ ಈ ಸೇತುವೆಯಲ್ಲಿ ನಾವಿದ್ದೀವಿ. ಇಲ್ಲಿಯ ಸ್ಥಳೀಯರಿದ್ದಾರೆ. ಆ ಅದ್ರ ಜೊತೆಗೆ ಈಗಾಗ್ಲೇ ನೋಡಿ, ನೋಡ್ತಾ ನೋಡ್ತಾ ಇದ್ದ ಹಾಗೆ ನೋಡ್ತಾ ನೋಡ್ತಾ ಇದ್ದ ಹಾಗೆ ಸೇತುವೆಯ ಮೇಲ್ಭಾಗಕ್ಕೆ ನೀರು ಬರ್ತಾ ಇದೆ. ನೋಡ್ತಾ ಇದ್ದೀರಿ ನೀವು, ಸೇತುವೆಯ ಮೇಲ್ಭಾಗಕ್ಕೆ ನೀರು ಬರ್ತಾ ಇದೆ. ಆತಂಕದಲ್ಲಿದ್ದಾರೆ ಜನ, ಯಾಕೆಂತಂದ್ರೆ ಏಕಾಏಕಿ ನೀರಿನ ಮಟ್ಟ ಏರ್ತಾ ಇದೆ ಅನ್ನುವಂತಹದ್ದು ಎಲ್ಲೆಡೆಯೂ ಕೂಡ ಆತಂಕಕ್ಕೆ ಕಾರಣ ಆಗಿದೆ. ಇದು ಆ, ಇಲ್ಲಿಯ ವಿಚಾರ ಆದ್ರೆ ದಿಡುಪೆಯಲ್ಲಿ ಏನಾಗಿದೆ ಅನ್ನುವಂಥದ್ದನ್ನು ಕೂಡ ನಿಮ್ಗೆ ತೋರಿಸ್ತಾ ತೋರಿಸ್ತಾ ಹೋಗ್ತೀವಿ. ದಿಡುಪೆಯ ದೃಶ್ಯಾವಳಿಗಳು ಬಂದಿವೆ. ದಿಡುಪೆಯ ದಿಡುಪೆಯಲ್ಲಿ ಏನೇನಾಯ್ತು, ಯಾವ್ಯಾವ ಮನೆಗಳಿಗೆ ಹಾನಿ ಆಯ್ತು ಅನ್ನೋದ್ರ ಬಗ್ಗೆ ದಿಡುಪೆಯವರು ಮಾತನಾಡಿದ್ದಾರೆ. ಅವ್ರು ಏನ್ ಮಾತನಾಡಿದ್ದಾರೆ ಅನ್ನುವಂಥದ್ದನ್ನು ಕೇಳಿ. ದಿಡುಪೆಯ ದಿನೇಶ್ ಅವರು ಈಗಾಗಲೇ ಮೂರು ಮನೆಗಳಿಗೆ ಭೇಟಿ ಕೊಟ್ಟಂತ ದಿನೇಶ್ ಅವರು ಈ ಬಗ್ಗೆ ನಮ್ಮ ಹತ್ರ ಮಾತನಾಡಿದ್ದಾರೆ. ಅವ್ರು ಏನ್ ಮಾತನಾಡಿದ್ದಾರೆ ನೋಡಿ.
ಮಳೆಯಿಂದಾಗಿ ಬಹಳಷ್ಟು ಸಮಸ್ಯೆಗಳಾಗಿವೆ ಅನ್ನುವಂಥದ್ದು ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ದಿಡುಪೆಯ ದಿನೇಶ್ ಅವರಿದ್ದಾರೆ. ಮೀಸೆ ದಿನೇಶ್ ಅಂತಾನೆ ಖ್ಯಾತಿ ಪಡೆದಿರುವಂತ ದಿನೇಶ್ ಅವರಿಗೆ ನಮ್ಮ ಜೊತೆಗಿದ್ದಾರೆ. ದಿನೇಶ್, ಏನೇನಾಗಿದೆ ದಿಡುಪೆಯಲ್ಲಿ?
ಉಡುಪಿಯಲ್ಲಿ ನಿರಂತರವಾಗಿ ಒಂದು ತಿಂಗಳಿಂದ ಮಳೆ ಸುರಿಸ್ತಾನೆ ಇದೆ, ಸುರಿತಾನೆ ಇದೆ.
ಹಾ ಹಾ
ಅದರೊಟ್ಟಿಗೆ ಮೊನ್ನೆ ಒಂದು ಹತ್ತು ದಿವಸದಿಂದ ವಿಪರೀತ ಮಳೆ ಬರ್ತಾ ಇದೆ.
ಹ್ಮ್
ಇದು ಎರಡು ಸಾವಿರದ ಹತ್ತೊಂಬತ್ತರ ಮರು ನೆನಪು ಮಾಡ್ತಾ ಇದೆ. ಯಾಕೆಂತ ಹೇಳಿದ್ರೆ ಈಗಾಗಲೇ ನಾವು ಪಂಚಾಯತ್ ಅಧ್ಯಕ್ಷರು ಮತ್ತೆ ಪಿ ಡಿ ಅವರು ನಾವು ಇವತ್ತು ಸಾಮಾನ್ಯ ಸಭೆ ಇತ್ತು.
ಓಕೆ ಹ್ಮ್
ಆ ಒಂದು ಎರಡು ಮೂರು ನಾಲ್ಕು ಕಡೆ ನಮಗೆ ಗುಡ್ಡ ಕುಸಿತ ಮತ್ತೆ ಮನೆಗೆ ಹಾನಿಯಾಗಿದ್ದಂತ ವಿಷಯಗಳು ಬಂದಿದೆ.
ಹ್ಮ್
ಒಂದು ಎರಡು ಮೂರು ಕಡೆ ನಾವು ಈಗಾಗಲೇ ಹೋಗಿ ಅಲ್ಲಿಯ ಅವರಿಗೆ ಭರವಸೆಯನ್ನು ಕೊಟ್ಟು ಎಲ್ಲ ಬಂದಿದ್ದೇವೆ.
ಹ್ಮ್
ಅಷ್ಟು ಜೋರು ಮಳೆ ಬರುವಾಗ ಅವರಿಗೆ ಬೇರೆ ಮನೆಗೆ ಶಿಫ್ಟ್ ಮಾಡುವಂತ ವ್ಯವಸ್ಥೆಯನ್ನು ಅವರಿಗೆ ಮನವರಿಕೆ ಮಾಡಿಕೊಂಡು ಬಂದಿದ್ದೇವೆ.
ಹ್ಮ್
ಈಗಾಗಲೇ ಒಂದು ಮನೆ ಹರೀಶ್ ಗೌಡ ಅಂತ, ಅದು ಅವರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅವರ ಮನೆ ಡ್ಯಾಮೇಜ್ ಆಗಿತ್ತು.
ಹ್ಮ್ ಹ್ಮ್
ಮತ್ತೆ ಅವರು ಈ ಸಲ ಹೊಸ ಮನೆ ಮಾಡಿ ಈಗ ಮೂರು ದಿವಸ ನಾಲ್ಕು ದಿವಸ ಆಯ್ತು ಅವರು ಗೃಹ ಪ್ರವೇಶ ಆಗಿ.
ಹ್ಮ್
ಮತ್ತು ಇವತ್ತು ಅವರ ಮನೆಗೆ ಹೋಗುವಾಗ ತುಂಬಾ ಬೇಸರ ಆಗ್ತಾ ಇದೆ.
ಹ್ಮ್
ಆ ಮೇಲಿಂದ ಅವರೇನು ಈ ಕಲ್ಲಿನಿಂದ ಕಟ್ಟಿದಂತ ತಡೆಗೋಡೆ ಒಟ್ಟಿಗೆ ಕುಸಿದು ಮನೆ ಹತ್ತಿರವರೆಗೆ ಬಂದಿದೆ.
ಹ್ಮ್ ಹ್ಮ್
ಇನ್ನು ಇನ್ನಷ್ಟು ಮಳೆ ಜೋರು ಬಂದ್ರೆ ಅವರಿಗೆ ಮನೆಗೆ ಆ ಮನೆಗೆ ಬರುವ ಮಣ್ಣು ಎಲ್ಲ ಮನೆಗೆ ಬರುವಂತ ಸಂಭವ ಇದೆ. ಮತ್ತೆ ಇನ್ನೊಂದು ಹೊಸ ಮನೆ
ಹೊಸ ಮನೆಯಾ? ಓಕೆ, ಹರೀಶ್ ಅವ್ರದ್ದು.
ಹರೀಶ್ ಗೌಡ ಅಂತ ಕೊಠಾರಿ, ಅದು ಮಲವಂತಿಗೆಯ ದಿಡುಪೆಯಲ್ಲಿ
ಓಕೆ, ಯಾವ ಏರಿಯಾ ಅದು? ಓಕೆ, ಇನ್ನೊಂದು
ಕೊಠಾರಿ ಮಾಡಿ. ಇನ್ನೊಂದು ನಮ್ಮ ಕಜಕ್ಕೆ ಹತ್ತಿರ ನಾರಾಯಣ ಮಲೆಕುಡಿಯ ಮನೆ.
ಹಾಂ
ಅದು ಒಂದು ಕಡೆ ಮಣ್ಣಿನ ಗೋಡೆ, ಇಟ್ಟಿಗೆ ಇಟ್ಟಿಗೆ ಗೋಡೆ
ಹಾಂ ಹಾಂ
ಸಂಪೂರ್ಣ ಇದೆ. ಅವರ ಅದರ ಮೇಲೆದ ಅಂಚೆಲ್ಲ ತೆಗೆದು ಈಗ ಅಲ್ಲಿಂದ ಶಿಫ್ಟ್ ಮಾಡ್ತಾ ಇದ್ದಾರೆ. ಮತ್ತೆ ಹಿಂದೆ ಏನು ಶೀಟ್ ಹಾಕಿ ಮಾಡು ಮಾಡಿದ್ರು ಅದೆಲ್ಲ ಗುಡ್ಡ ಬಂದು ಈಗಾಗಲೇ ಅಲ್ಲಿ ಮಣ್ಣು ತುಂಬಿದೆ.
ಓಕೆ
ಅದರಲ್ಲಿ ಮನೆ ಒಳಗೆ ನೀರು ಬರ್ತಾ ಇದೆ.
ಓಕೆ
ಆ ಏನು ಮಳೆ ಜಾಸ್ತಿಯಾಗಿ ಹೊರತೆ ಬರ್ತಾ ಇದೆ.
ಓಕೆ ಮತ್ತೊಂದು ಓಕೆ
ಇನ್ನೊಂದು ಎರಡು ಮೂರು ಕಡೆಗೆ ಹೋಗ್ಬೇಕು. ಇನ್ನು ಮಲ್ಲ ಅಂತ ಹೇಳುವ ಪ್ರದೇಶದಲ್ಲಿ ರಸ್ತೆಗೆ ಮಣ್ಣು ಕುಸಿದಿದೆ ಫುಲ್ಲು.
ಓಕೆ, ಕ್ಷಣ ಕ್ಷಣದ ಅಪ್ಡೇಟ್ಗಳನ್ನು ಕೊಡ್ತಾ ಹೋಗಿ ದಿನೇಶ್. ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ ಧನ್ಯವಾದ.
ಎಸ್, ಈ ಗೇಟ್ ಅನ್ನ ನೋಡ್ತಾ ಇದ್ದೀರಿ. ಎಸ್, ಈ ಗೇಟ್ ಇರುವಂತಹದ್ದು ಶ್ರೀ ಕ್ಷೇತ್ರ ಆ, ಪಜಿರಡ್ಕ ಪಜಿರಡ್ಕ ಕ್ಷೇತ್ರ ಕಲ್ಮಂಜ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುತ್ತೆ. ಅಲ್ಲಿ ಯಾವ ರೀತಿಯಾಗಿ ನೀರು ಮೇಲ್ಮಟ್ಟಕ್ಕೆ ಏರ್ತಾ ಇದೆ ಅನ್ನುವಂಥದ್ದು, ನೇತ್ರಾವತಿ ನದಿ ಹರಿತಾ ಇರುವಂತದ್ದು, ಆ, ಸಂಗಮ ಕ್ಷೇತ್ರ ಅಂತಲೇ ಖ್ಯಾತಿಯನ್ನ ಪಡೆದಿರುವಂತಹ ಪಜಿರಡ್ಕ ಕ್ಷೇತ್ರದ ದೃಶ್ಯಾವಳಿಗಳನ್ನ ತಾವೀಗ ನೋಡ್ತಾ ಇದ್ದೀರಿ.
ಇದು ಇದು ಅಪಾಯಕಾರಿ ಅನ್ನುವಂತಹ ಕಾರಣಕ್ಕಾಗಿ ಬಂದ್ ಮಾಡಲಾಗಿರುವಂತಹ, ಅದು ಜಿಲ್ಲಾಧಿಕಾರಿಯವರು ಬಂದ್ ಮಾಡಿರುವಂತಹ ಗುರಿಪಳ್ಳದ ಸೇತುವೆಯ ದೃಶ್ಯ. ಸೇತುವೆ ಮುಳುಗಡೆ ಆಗ್ಲಿಕ್ಕೆ ಕೆಲವೇ ಕ್ಷಣಗಳು ಬಾಕಿ ಇರುವಾಗ ತೆಗೆದಂತಹ ದೃಶ್ಯವನ್ನ ನಾವೀಗ ನಿಮಗೆ ತೋರಿಸ್ತಾ ಇದೀವಿ. ಎಸ್ ಸೇತುವೆಯನ್ನ ತೋರಿಸ್ತಿದೀವಿ. ನೀರಿನ ಮಟ್ಟ ಏರ್ತಾ ಇದೆ ಅನ್ನುವಂಥದ್ದು. ಇದು ಸಮಯ ಆರು ಗಂಟೆ ಮೂವತ್ತು ನಿಮಿಷ ಆಗುವಾಗ ಇದ್ದಂತಹ ದೃಶ್ಯಾವಳಿ. ಇಲ್ಲಿ ಅವರು ಸ್ಥಳೀಯರಿದ್ದಾರೆ, ಮಾತನಾಡಿಸಬೇಕು. ನೀರಿನ ಮಟ್ಟ ಏರ್ತಾ ಇದೆ, ಏನ್ ಹೇಳ್ತೀರಿ ಅನ್ನುವಂಥದ್ದು. ಇವರು ಶೌರ್ಯ ವಿಪತ್ತು ನಿರ್ವಹಣಾ ತಂಡದ ಸದಸ್ಯರು, ಏನ್ ಹೇಳ್ತೀರಿ?
ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇದೇ ರೀತಿಯಾಗಿ ಮಳೆ ಹಂತ ಹಂತವಾಗಿ ಬಿಡದೆ ಬಂದ ಮಳೆಯಲ್ಲಿ ದೊಡ್ಡ ನೆರೆ ಬಂದಿತ್ತು. ಅದೇ ರೀತಿ ಈ ಈ ಸಾರಿ ಕೂಡ ಅದೇ, ಇದು ಎರಡನೇ ಬಾರಿಗೆ ಈಗ ಇವತ್ತು ಎರಡನೇ ಬಾರಿ ಈ ರೀತಿ ಬೊಳ್ಳ ಬರುವಂಥದ್ದು ಭಾರಿ ಅಪಾಯಕಾರಿಯಾಗಿದೆ. ನಾನು ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಸಂಯೋಜಕನಾಗಿ ಹಾಗೂ ಪಂಚಾಯಿತಿಯ ಸರ್ಕಾರದ ಒಂದು ವಿಪತ್ತು ನಿರ್ವಹಣೆಯ ಸದಸ್ಯನಾಗಿ ಇಲ್ಲಿ ಜವಾಬ್ದಾರಿ ತಗೊಂಡು ಅಲ್ಲಲ್ಲಿ ಈಗ ಎಲ್ಲಿ ಅಪಾಯ ಇದೆ ಅಂತ ಹೇಳುವುದನ್ನ ನಾವು ನೋಡ್ಕೊಂಡು ಬರ್ತಾ ಇದ್ದೇವೆ. ಇದು ಹೌದು
ನೋಡ್ಕೊಂಡ್ ಬರ್ತಾ ಇದೀರಿ. ನೋಡಿ, ಇದು ನೇರ ದೃಶ್ಯಾವಳಿ ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನಿಂತಾಗ ಏನೂ ಇರ್ಲಿಲ್ಲ, ಈಗ ನೀರಿನ ಮಟ್ಟ ಏರ್ತಾ ಇರುವಂತ ರೀತಿಯನ್ನ ನೋಡ್ತಾ ಇದ್ದೀರಿ. ಯಾವ ರೀತಿಯಾಗಿ ನೀರಿನ ಮಟ್ಟ ಏರ್ತಾ ಇದೆ ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ತಾವೀಗ ನೋಡ್ತಾ ಇದ್ದೀರಿ. ಸೇತುವೆಯ ಮೇಲೆ ನೀರು ಬಂದಿದೆ. ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ಸೇತುವೆ ಮುಳುಗಡೆ ಆಗತ್ತೆ. ಈಗ ಒಂದು ಬಾರಿ ಸೇತುವೆ ಮುಳುಗಡೆ ಇವತ್ತು ಆಗಿತ್ತು,
ಆಗಿದೆ, ಈ ಒಂದು ಬಾರಿ ಆಗಿದೆ, ಇದು ಎರಡನೇ ಬಾರಿ. ಆಗ ರಸ್ತೆ ಕೂಡ ಇದಾಗಿದೆ, ಬ್ಲಾಕ್ ಆಗಿದೆ, ಬ್ಲಾಕ್ ಆಗಿದೆ.
ರಸ್ತೆ ಕೂಡ ಬ್ಲಾಕ್ ಆಗಿದೆ. ಎಸ್, ಇಲ್ಲಿ ಸ್ಥಳೀಯರು ಇನ್ನಷ್ಟು ಜನ ಇದ್ದಾರೆ, ಅವ್ರನ್ನೆಲ್ಲರನ್ನೂ ಕೂಡ ಮಾತನಾಡಿಸಬೇಕು. ಅದಕ್ಕಿಂತ ಮೊದಲು ಸೇತುವೆ ಮುಳುಗಡೆ ಆಗ್ತಾ ಇರುವಂತಹ ದೃಶ್ಯಾವಳಿಗಳನ್ನ ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ. ಏಕಾಏಕಿ ಸೇತುವೆಯ ಮೇಲ್ಭಾಗಕ್ಕೆ ನೀರು ಬರ್ತಾ ಇದೆ ಅನ್ನುವಂಥ ದೃಶ್ಯಾವಳಿಗಳನ್ನ ತಾವೀಗ ನೋಡ್ತಾ ಇದ್ದೀರಿ. ವರದಿ ಮಾಡುವಂತಹ ಸಮಯ ಕೇವಲ ಒಂದೂವರೆಯಿಂದ ಎರಡು ನಿಮಿಷದ ಕಾಲಾವಧಿಯಲ್ಲಿ ಇಲ್ಲಿ ಸಂಪೂರ್ಣ ಸೇತುವೆ ಮುಳುಗಡೆ ಆಗುವಂತಹ ದೃಶ್ಯಾವಳಿಯನ್ನ ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ. ಹೇಗೆ ನೀರಿನ ಮಟ್ಟ ಏಕಾಏಕಿಯಾಗಿ ಏರ್ತಾ ಇದೆ ಅನ್ನುವಂಥದ್ದನ್ನ ತೋರಿಸ್ತಾ ತೋರಿಸ್ತಾ ಹೋಗ್ತೀವಿ. ಇನ್ನಷ್ಟು ನೀರಿನ ಮಟ್ಟ ಏರಿಕೆ ಆಗುವಂತ ಸಾಧ್ಯತೆ ಇದೆ. ಸ್ಥಳೀಯರ ಜೊತೆಗೆ ಮಾತನಾಡಿಸಬೇಕು, ಅವ್ರ ಹತ್ರ ಮಾತನಾಡ್ತಾ ಮತ್ತೆ ಈ ಸೇತುವೆಯ ದೃಶ್ಯಾವಳಿಗಳನ್ನು ನಿಮಗೆ ತೋರಿಸ್ತೀವಿ. ಮೇಡಮ್ ನಮಸ್ತೆ. ನೀರಿನ ಮಟ್ಟ ಏರ್ತಾ ಇದೆ, ಎಲ್ಲರೂ ಕೂಡ ನೋಡ್ಲಿಕ್ಕೆ ಬಂದಿದ್ದಾ?
ಹೌದು, ರೆನಿಟಾ ಅಂತ.
ಏನ್ ಹೆಸರು? ಓಕೆ, ಹೇಗೆ ನೀರಿನ ನೋಡ್ತಾ ನೋಡ್ತಾ ನೀರಿನ ಮಟ್ಟ ಏರ್ತಾ ಇದೆ?
ಏರ್ತಾ ಇದೆ. ಇದು ಸೆಕೆಂಡ್ ಟೈಮ್ ಈಗ ಆಗ್ತಿರ್ ಇವತ್ತಿಗೆ ಆಗ್ತಾ ಇರೋದು. ಆಗ ಸ್ವಲ್ಪ ರೋಡಿಗೆ ಬರ್ಲಿಕ್ಕೆ ಸ್ವಲ್ಪ ಇತ್ತು, ಇವಾಗ ವಾಪಸ್ ಜಾಸ್ತಿ ಆಗ್ತಾ ಬಂದಿದೆ. ಇದು ಈಗ ಸೆಕೆಂಡ್ ಟೈಮ್ ರೋಡಿಗೆ ಬರ್ ಬರ್ಲಿಕ್ಕೆ ಚಾನ್ಸ್ ಉಂಟು ಇಲ್ಲಿ ಇವಾಗ. ಹೌದು ಹೌದು.
ಬರ್ತಾ ಉಂಟು. ಏನ್ ಹೇಳ್ತೀರಿ? ಎಂತ ಹೆಸರು?
ಗ್ಲೆನಿಟಾ.
ಹಾ, ಈಗ ಇದನ್ನ ನೋಡುದು ಖುಷಿಯಾ? ಫುಲ್ ಫುಲ್ ಖುಷಿ.
ಖುಷಿ ಆಗ್ತದೆ.
ಆಗ ಆಗ ಬಂದಿದ್ರಾ ಬೆಳಿಗ್ಗೆ?
ಹಾ, ಬೆಳಗ್ಗೆ ಇಲ್ಲ, ಸಂಜೆ ಇದು.
ಈಗ ಸಂಜೆ ಬಂದದಾ?
ಹಾ ಹೌದು.
ನಾಲ್ಕು ಗಂಟೆಗೊಮ್ಮೆ ಏರಿಕೆ ಆಗಿತ್ತಾ?
ಹಾ ಹೌದು.
ಎಲ್ಲಿ ತನಕ ನೀರು ಬಂದಿತ್ತು?
ಓ ಅಲ್ಲಿ ಫುಲ್ ಆಚೆ ಫುಲ್ ನೀರ್ ಬಂದಿತ್ತು.
ಆಚೆ ಎಲ್ಲ ನೀರು ಬಂದಿತ್ತಾ? ಓಕೆ ಸರ್ ನಮಸ್ತೆ. ನೀರಿನ ಮಟ್ಟ ಏಕಾಏಕಿ ಏರ್ತಾ ಇದೆ, ಏನ್ ಹೇಳ್ತೀರಿ?
ಸ್ವಲ್ಪ ಡೇಂಜರೇ. ಅಲ್ಲಿ ತನಕ ಬಂದಿತ್ತು ಅವಾಗ. ಇವಾಗ ಸ್ವಲ್ಪ ತಗ್ಗಾಯಿತು, ಪುನಃ ಏರ್ತಾ ಉಂಟು. ಹೌದು, ಏನಂತ ಗೊತ್ತಿಲ್ಲ.
ಏನ್ ಹೆಸರು ಸರ್?
ವಿಜಯ್ ಅಂತ.
ಏನ್ ಹೇಳ್ತೀರಿ?
ನನ್ನ ಹೆಸರು ಮುನೀರ್. ಇದು ಬೆಳಿಗ್ಗೆ ಒಮ್ಮೆ ನಾನು ಈಗ ಸ- ನಾಲ್ಕು ಗಂಟೆಗೆ ಸಾಯಂಕಾಲ ಒಮ್ಮೆ ಇದು ಬಂತು ನೀರು. ಈಗ ಇನ್ನು ಮತ್ತೊಮ್ಮೆ ಬರ್ತಾ ಉಂಟು. ಮ- ಮತ್ತೆ ನಿನ್ನೆ ನಿನ್ನೆ ಮಳೆ ನಿನ್ನೆ ಮಳೆ ಇಲ್ಲಿ ಅಧಿಕ ಇತ್ತು, ಆದರೆ ನೀರು ಕಮ್ಮಿ ಇತ್ತು. ಇವತ್ತು ಮಳೆ ಅತ್ಲಾಗೆ ಕಾಡು ಪ್ರದೇಶದಿಂದ ಮ- ಮಳೆ ಧಾರಾಕಾರವಾಗಿ ಬಂದಿದೆ, ಆದ್ದರಿಂದ ನೀರಿನ ಮಟ್ಟ ಜಾಸ್ತಿ ಆಗ್ತಾ ಉಂಟು.
ನೀರಿನ ಮಟ್ಟ ಏರ್ತಾ ಇದೆ ಅನ್ನುವಂಥದ್ದಕ್ಕೆ ನಿಮಗೆ ಈಗ ಸಂಪೂರ್ಣ ದೃಶ್ಯಾವಳಿ, ಸೇತುವೆ ಮುಳುಗಿದೆ. ಈಗ ಆ ದೃಶ್ಯಾವಳಿಗಳನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ನಾವು ಮೊದಲು ಮಾಡಿದ ದೃಶ್ಯ ಮತ್ತು ಈಗ ಮಾಡ್ತಾ ಇರುವಂತಹ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಿ. ಸೇತುವೆ ಮುಳುಗಡೆ ಆಗಿದೆ, ಸೇತುವೆಯಿಂದ ನೀರು ಪಾಸ್ ಆಗ್ತಾ ಇದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಹೀಗೆ ನೀರು ಬಂದಿತ್ತಂತೆ, ಹೌದಾ?
ಹೌದು, ಎಲ್ಲ ರೋಡು ಎಲ್ಲ ಮುಳುಗಡೆ ಆಗಿತ್ತು ಆವಾಗ.
ಅದರ ನಂತರ ಇಷ್ಟು ಬರ್ಲಿಲ್ವಾ?
ಇವತ್ತು ಬರಲಿಲ್ಲ, ಇವತ್ತೇ ಬಂದಿರೋದು ಆ ಥರ.
ಈ ಸೇತುವೆ ಮುಳುಗೇ ಇಲ್ಲ ಎರಡ್ ಸಾವಿರದ ಹತ್ತೊಂಬತ್ತರ ನಂತರ.
ಇಲ್ಲ ಇಲ್ಲ ಇಲ್ಲ, ಮುಳುಗಿಲ್ಲ. ಆಗ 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 ಸೇತುವೆ ಇರಲಿಲ್ಲ.
ಹ
ಬಟ್ ಈಗ ಇವತ್ತು ಸೇತುವೆ ಎರಡು ಮೂರು ದಿವಸದಿಂದ ಎಡೆಬಿಡದೆ ಸುರಿಯುತ್ತ ಸುರಿತಿರುವ ಮಳೆಯಿಂದ ತುಂಬ ನೀರಿನ ಮಟ್ಟ ಏರಿಕೆ ಆಗಿತ್ತು.
ಹ
ಆದರೆ ಸೇತುವೆ ಮಳೆ ಮುಳುಗಡೆ ಆಗಿರುವುದು ಇವತ್ತೇ.
ಹ
ನಾಲ್ಕು ಗಂಟೆಗೊಮ್ಮೆ ಮುಳುಗಡೆ ಆಗಿತ್ತು ಇದೇ ರೀತಿ.
ಹ
ಈಗ ಮತ್ತೆ ಪುನಃ ನೀರು ಬಂದಿರ್ತದೆ.
ಹ
ನಿನ್ನೆ ರಾತ್ರಿ ಕೂಡ ತುಂಬ ನಾಲ್ಕು ಗಂಟೆ ಬೆಳಗಿನ ಜಾವ ಅಷ್ಟು ನೀರು ಬಂದಿತ್ತು.
ಹ
ಆದರೆ ಸೇತುವೆ ಮುಳುಗಡೆ ಆಗಿರಲಿಲ್ಲ, ಮುಳುಗಡೆ ಆಗಿರಲಿಲ್ಲ.
ಸೇತುವೆ ಮುಳುಗಡೆ ಆಗಿರ್ಲಿಲ್ಲ.
ಆದರೆ ಈಗ ನಾಲ್ಕು ಗಂಟೆಗೊಮ್ಮೆ ಈಗ ಮುಳುಗಡೆ ಆಗಿದೆ ಸೇತುವೆ.
ಓಕೆ, ಈಗ ಮತ್ತೆ ನಿಮ್ಗೆ ದೃಶ್ಯಾವಳಿಗಳನ್ನು ತೋರಿಸ್ತಾ ಇದ್ದೀವಿ. ಸಂಪೂರ್ಣವಾಗಿ ಸೇತುವೆ ಮುಳುಗಡೆ ಆಗಿದೆ ಅನ್ನುವಂಥದ್ದನ್ನ ತೋರಿಸ್ತಾ ಇದ್ದೀವಿ. ಇದು ಪುತ್ರಬೈಲಿನ ಸೋಮಾವತಿ ನದಿ ತನ್ನ ರೌದ್ರ ನರ್ತನವನ್ನ ತೋರಿಸ್ತಾ ಇರುವಂತದ್ದು. ಸೇತುವೆ ಹೇಗೆ ಮುಳುಗಡೆ ಆಗ್ತಾ ಇದೆ ಅನ್ನುವಂತ ದೃಶ್ಯ, ನೇರ ದೃಶ್ಯ. ಇನ್ನೇನು ಕೇವಲ ಐದರಿಂದ ಹತ್ತು ನಿಮಿಷ ನಾವಷ್ಟೇ ಇಲ್ಲಿದ್ದದ್ದು. ಹತ್ತು ನಿಮಿಷದಲ್ಲಿ ಸೇತುವೆ ಮುಳುಗಡೆ ಆಗ್ತಾ ಇರುವಂತ ದೃಶ್ಯಾವಳಿಯನ್ನ ನಾವೀಗ ನಿಮಗೆ ತೋರಿಸ್ತಾ ಇರುವಂತದ್ದು. ಆ ಕಡೆ ಅವರು ಆ ಕಡೆಗೆ ಬಾಕಿ ನೋಡಿ. ನಮ್ಮ ಜೊತೆಗೆ ಒಬ್ರು ವಿಡಿಯೋ ಮಾಡ್ತಾ ಇದ್ರು ಹುಡುಗ, ಅವ್ರೀಗ ಆ ಕಡೆ, ಅವರಿಗೆ ಈ ಕಡೆ ಬರೋದಕ್ಕೆ ಇನ್ನು ಕಷ್ಟ ಅನ್ನುವಂಥದ್ದಿದೆ. ದಾಟ್ಬೋದು, ಆದ್ರೆ ಎಸ್ ನಾವೀಗ ನಿಂತಿರುವಂತ ಪ್ಲೇಸ್ ಇದು ಏನಿರ್ಲಿಲ್ಲ. ಈಗ ನಾವು ಮುಳುಗಡೆ ಆಗುವಂತ ಭೀತಿ, ಅಷ್ಟು ನೀರು ಬಂದಿದೆ. ಈಗ ಮಾರ್ಗಕ್ಕೆ ನೀರು ಬರ್ತಾ ಇದೆ. ಏನ್ ಹೆಸರು?
ಯೋಗೀಶ್ ಅಂತ ಹೇಳಿ.
ಹಾ, ಹೇಗುಂಟು ನೀರಿನ ಮಟ್ಟ?
ನೀರಿನ ಮಟ್ಟ ತುಂಬ ಏರಿಕೆ ಉಂಟಲ್ಲ ಸರ್.
ಹಾ
ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಕಂಪೇರ್ ಮಾಡಿದರೆ ಸೇಮ್ ಅಂತ ಕಾಣ್ತದೆ. ಇದೇ ರೀತಿ ರಾತ್ರಿ ಮಳೆ ಬಂದರೆ ಎರಡು ಸಾವಿರದ ಹತ್ತೊಂಬತ್ತರ ಇದನ್ನು ನಾವು ಮರುಕಳಿಸುವಂಥ ಪುನಃ ಒಂದು ಎಲ್ಲ ಹತ್ತಿರದ ಜನರೆಲ್ಲ ಎಚ್ಚರಿಕೆಯಿಂದ ಇರೋದು ಒಳಿತು.
ಹಾ
ಯಾಕಂತ ಹೇಳಿದ್ರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಂದ ಫ್ಲಡ್ ಹಗಲು ಹೊತ್ತು ಬಂದಿದೆ,
ಹಾ ಹಾ
ರಾತ್ರಿ ಹೊತ್ತು ಬರಲಿಲ್ಲ.
ಹಾ
ರಾತ್ರಿ ಹೊತ್ತು ಬರ್ತಿದ್ರೆ ಏನೋ ಅನಾಹುತಗಳಾಗ್ತಿತ್ತು. ನಾವು ಕೊಲಂಬೆಯಲ್ಲಿ ನೋಡಿದುಂಟು, ದಿಡುಪೆ ಎಲ್ಲ ಕುಕ್ಕಾವಿನಲ್ಲಿ ನೋಡಿದ ವಿಚಾರದ ಪ್ರಕಾರ ನನಗೆ ಗೊತ್ತಿದ್ದ ಮಟ್ಟಿಗೆ ಭಾರಿ ಕಷ್ಟ ಉಂಟು.
ಹಾ ಹಾ ಬಾರಿ ಕಷ್ಟ ಉಂಟು.
ಇದೇ ಹೌದು, ಇದೇ ರೀತಿ.
ಈಗ ಕಳೆದ ವರ್ಷ ಅದಕ್ಕಿಂತ ಹಿಂದಿನ ವರ್ಷ ಇಷ್ಟು ನೀರು ಬಂದಿರ್ಲಿಲ್ವಾ?
ಇಲ್ಲ ಇಲ್ಲ ಸರ್, ನಾನು ನಾನು ನೋಡಿದ ಮಟ್ಟಿಗೆ ಇಲ್ಲ ಇಲ್ಲ.
ಇಲ್ಲ, ನೀವು ನೋಡಿದ ಮಟ್ಟಿಗೆ ಇಲ್ಲ. ಓಕೆ, ನೋಡ ಇಲ್ಲಿ ಮತ್ತಷ್ಟು ಜನ ಇದ್ದಾರೆ. ಸರ್ ನಮಸ್ತೆ. ದಾದಾ ಬುದಾರೆ ಇತ್ತೆ ಏಪ ಈತ ನೀರು ಬೈದಿನಿ
ಚಿದಾನಂದ ಈತ ನೀರು ಪದ್ನಾರು ಮೈಸೂರು ಬರ್ತಂಡು
ಪದ್ದೋನು ಬಾಡಿ ಅಲ್ಲಿ ಬೊಲ್ಲ ಬತ್ತನಪಗ.
ಬೊಲ್ಲ ಬತ್ನಪ್ಪ ಐದು ಬೊಕ್ಕ ಎಕಡೆ ಇನಿ ನೆಟ್ ಒಂದು ರಡ್ನೇ ಸರ್ತಿ ಮೂಜನೇ ಸರ್ತಿ ಉಂಟು.
ಹಾ ಮುರ್ಕುನ.
ಸಂಕ ಮುರ್ಕುನವು ಎಕಡೆ ಮೂಜರೆ ಗಂಟೆ ಪೋನಾಗ ನೆರ್ದಲ ಒಂಚೂರು ಜಾ ಒಂಜಿಂಚಿ ಜಾಸ್ತಿ ಇತ್ತು ನೀರು.
ಓಕೆ, ಹಾ ಜಾಸ್ತಿ ಆಗ್ತದೆ ನೋಡಿ. ಇಲ್ಲಿ ಸೇತುವೆ ಮುಳುಗಿದ್ರು ಕೂಡ ಅವ್ರು ಹೋಗ್ತಾ ಇದ್ದಾರೆ. ನಮಗೆ ಭಯ ಆಗ್ತಾ ಇದೆ ನೋಡಿ ಹೇಗೆ ಹೋಗ್ತಾ ಇದ್ದಾರೆ ಅನ್ನುವಂಥದ್ದು. ಎಸ್ ನೋಡಿ, ಅವರು ಸೇತುವೆ ಮುಳುಗಡೆ ಆಗ್ತಾ ಇದೆ, ಯಾವ ರೀತಿಯಾಗಿ ಅವರು ಹೋಗ್ತಾ ಇದ್ದಾರೆ ಅನ್ನುವಂಥದ್ದು ನೋಡಿ. ಇದು ಅನುಭವಿಗಳಿಗೆ ಮಾತ್ರ ಸಾಧ್ಯ. ನಾವೇನಾದ್ರೂ ಹೋದ್ರೆ ತಲೆ ತಿರುಗಿ ಬೀಳುವಂತ ಸನ್ನಿವೇಶ ಆಗ್ಬೋದು. ಅವರು ದಾಟಿದ್ರು. ಇಂತಹ ಸಾಹಸ ಯಾರು ಕೂಡ ಮಾಡಬೇಡಿ ಅಂತ ನಿಮ್ಮಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೇವೆ. ದಯವಿಟ್ಟು ಇಂತಹ ಸಾಹಸ ಯಾರು ಕೂಡ ಮಾಡಬಾರ್ದು. ಬಹುದೊಡ್ಡ ಮರ ಬರ್ತಾ ಇದೆ ಅನ್ನುವಂತ ಮಾಹಿತಿ ನೋಡಿ. ಈಗ ದೊಡ್ಡ ಮರ ಬರ್ತಾ ಇದೆ. ಓ ಎಸ್, ದೊಡ್ಡ ಮರ ಒಂದು ಬರ್ತಾ ಇರುವಂತಹ ದೃಶ್ಯಾವಳಿಗಳನ್ನ ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ. ಇದೀಗ ಇಲ್ಲಿ ಬಂದು ನಿಲ್ಲುವಂತ ಸಾಧ್ಯತೆ ಇದು. ಆ ಸೇತುವೆಗೆ ತೊಂದರೆಯನ್ನ ನೋಡಿ, ಅಲ್ಲಿ ನಿಲ್ತು ಇಲ್ಲ, ಪಾಸ್ ಆಯ್ತು ಅಂತ ಅನ್ಸುತ್ತೆ. ಎಸ್, ಆ ಮರ ನಿಂತಿದೆ ಅಲ್ಲಿ, ಪಾಸ್ ಆಗ್ಲಿಲ್ಲ. ಏಕಾಏಕಿ ನೀರಿನ ಮಟ್ಟ ಏರ್ತಾ ಇರುವಂತಹ ದೃಶ್ಯಾವಳಿಗಳನ್ನ ನಾವು ನಿಮಗೆ ನೇರವಾಗಿ ತೋರಿಸ್ತಾ ಇರುವಂತದ್ದು. ಆರು ಗಂಟೆ ನಲವತ್ತ ಏಳು ನಿಮಿಷ ಆಯ್ತು. ಈಗ ಆರು ಗಂಟೆ ನಲವತ್ತೇಳು ನಿಮಿಷ ಈ ದೃಶ್ಯಾವಳಿಗಳನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ನೋಡಿ, ನೀರಿನ ಮಟ್ಟ ಹೇಗೆ ಏರಿಕೆ ಆಗಿದೆ ಅನ್ನುವಂಥದ್ದನ್ನ ನಿಮಗೆ ತೋರಿಸ್ತಾ ಹೋಗ್ತೀವಿ. ಇನ್ನೂ ಇಲ್ಲಿ ದಾಟೋದು ಕಷ್ಟ, ಅನುಭವಿಗಳಿಗೆ ಗೊತ್ತಿಲ್ಲ, ಆದರೆ ಅನನುಭವಿಗಳಿಗೆ ಅಂತೂ ಇಲ್ಲಿ ದಾಟೋದು ಕಷ್ಟ. ಚಿಕ್ಕ ಮಕ್ಕಳಿಗೆ ದಾಟೋದು ಕಷ್ಟ. ಅನುಭವಿಗಳು ಹೋಗ್ಬೋದು, ಆದ್ರೆ ಅನನುಭವಿಗಳಿಗಂತೂ ಖಂಡಿತ ಕಷ್ಟ. ಅತ್ತ ಕಷ್ಟ ಆತೆ ಉಂಟೆ ನೀರು ತಗ್ಗಿ ಬುಕ್ಕ ಪೋಲ್ಯತ
ಜಪ ಹೊರ್ತಾಪುಂಡು ಅವು ಪಂಡ್ರಾಪುಜಿ ಬರ್ಸ ಮಿತ್ತ್ ಊರ್ನ ಬರೋಂದಿಪ್ಪುಂಡು ನೀರು.
ಹಾ
ಮೂಲ ಉಂತೊಡಾಪುಂಡು ಪೋಪುಂಡು.
ಪೋಪುಂದೇನಾ ಅತ್ತೆ ಜೋರುಂಡತ ನೀರು
ಮಲ್ಲಜಿ ದೇವೆರುಲ್ಲೆರ್ ದೇವೆರುಲ್ಲೆರ್ ಬುಕ ದಾದ.
ಏರಿ ನೀರ್ಲ ಹೋಪರ ಆಯ್ತು, ಬೇಡ ಹೋಗಬೇಡಿ. ನೋಡಿ ಅಲ್ಲಿ ನೋಡಿ, ಅವರು ಅವರ ಮಗನನ್ನ ಅಥವಾ ಅವರ ಕುಟುಂಬಸ್ಥರನ್ನ ಕರ್ಕೊಂಡು ಹೋಗ್ಲಿಕ್ಕೆ ಬಂದದ್ದು. ನೋಡಿ, ಎಲ್ಲರೂ ದಾಟ್ತಾ ಇದ್ದಾರೆ ಸೇತುವೆ.
ಈ ಸೇತುವೆ ದಾಟುತ್ತಿರುವಂತ ದೃಶ್ಯ. ಬೇಡ ಬೇಡ ಅಂದ್ರೂ ದಾಟ್ತಾ ಇದ್ದಾರೆ, ಆದ್ರೆ ನೀರಿನ ರಭಸ ಜೋರಿದೆ. ಇವರು ನಿತ್ಯ ಪಯಣಿಗರು, ಡೈಲಿ ಹೋಗೋರು, ಆದ್ರಿಂದ ಇವರಿಗೆ ಎಕ್ಸ್ಪೀರಿಯನ್ಸ್ ಇದೆ ಅಂತ ಅನ್ಸುತ್ತೆ. ಆದ್ರೆ ಭಾರಿ ಕಷ್ಟಕರವಾದಂತಹ ದೃಶ್ಯ, ಒಂದು ಸನ್ನಿವೇಶ. ಅವರಿಗೆ ಬೇಡ ಅಂತ ಹೇಳಿದ್ರು ಹೋಗ್ತಾ ಇದ್ದಾರೆ. ಬಟ್ ಮನೆ ಸೇರಬೇಕು ಅನ್ನುವಂಥ ತವಕ ಇದೆ. ಜೋರಾಗಿ ಮಳೆ ಬರ್ತಾ ಇರೋದ್ರಿಂದ ಮನೆಯಲ್ಲಿ ಏನಾಗ್ತಿದೆ, ಆ ಮಿಷಿನ್ಗಳನ್ನೆಲ್ಲ ಹಿಡ್ಕೊಂಡು ಅವ್ರು ಆಟೋದಲ್ಲಿ ಬಂದರು. ಆದ್ರೆ ಆಟೋ ಇದರಿಂದ ಹೋಗೋದಿಲ್ಲ ಅನ್ನುವಂಥ ಕಾರಣಕ್ಕಾಗಿ ಈಗ ಅವರು ಸೇತುವೆಯನ್ನ ದಾಟಿದ್ದಾರೆ. ಪುತ್ರಬೈಲಿನ ಸೇತುವೆಯನ್ನ ನೋಡಿದ್ರಿ. ಅದೇ ರೀತಿಯಾಗಿ ಗುರಿಂಗಾಣ, ಗುರಿಂಗಾಣದ ಸೇತುವೆ ಇಲ್ಲಿ ಸಹ ಎರಡು ಕಡೆಯೂ ಕೂಡ ನಡೆ ವಾಹನ ಹೋಗ್ಲಿಕ್ಕೆ ಆಗತ್ತೆ, ಆದ್ರೆ ಎರಡು ಕಡೆಯೂ ಕೂಡ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಏನಿಲ್ಲ, ಕೈಸಂಗ್ ಕೂಡ ಇಲ್ಲ. ಇದು ಪುತ್ರಬೈಲಿನ ರೀತಿಯಲ್ಲೇ ಡೇಂಜರಸ್ ಸೇತುವೆ ಅಂತ ಅನ್ನಿಸಿಕೊಳ್ಳುವಂಥದ್ದು. ಈಗ ಇಲ್ಲಿಯೂ ಕೂಡ ನೀರಿನ ಮಟ್ಟ ಏರ್ತಾ ಇದೆ. ಆ ಕಡೆಯವರು ಆ ಕಡೆಗೆ, ಈ ಕಡೆಯವರು ಈ ಕಡೆ ಆಗುವಂತಹ ಆ, ದೃಶ್ಯಾವಳಿಗಳನ್ನ ತಾವೀಗ ನೋಡ್ತಾ ಇದ್ದೀರಿ. ಆ, ಇಲ್ಲಿ ಸ್ಥಳೀಯರು ಈ ಈ ನೀರಿನಲ್ಲಿ ಆ ಸೇತುವೆಯನ್ನ ದಾಟ್ತಾರೆ. ಆದ್ರೆ ಇನ್ನೂ ಕೂಡ ನೀರಿನ ಮಟ್ಟ ಜಾಸ್ತಿ ಆದ್ರೆ ಕತೆ ಏನು ಅನ್ನುವಂಥದ್ರ ಬಗ್ಗೆ ಇಲ್ಲಿಯ ಸ್ಥಳೀಯರು ಕೂಡ ಮಾತನಾಡ್ತಾ ಇದ್ದಾರೆ. ನಮಸ್ತೆ, ಏನ್ ಹೆಸರು?
ಸುಜಿತ್ ಅಂತ ಹೇಳಿ. ಸುಜಿತ್. ಹಾ, ಇದು ಸುಮಾರು ವರ್ಷದಿಂದ ನಾವು ಇಲ್ಲಿ ಬಂದು ಮೂವತ್ತು ವರ್ಷ ಆಯ್ತು, ಇದುವರೆಗೆ ಹೀಗೇನೆ ಇದೆ.
ಸುಜಿತ್, ಏನ್ ಹೇಳ್ತೀರಿ? ಹಾ ಹಾ
ಸುಮಾರು ಅಧಿಕಾರಿಗಳಿಗೆ ತಿಳಿಸಿದೆವು, ಶಾಸಕರಿಗೆ ತಿಳಿಸಿದೆವು, ಯಾರು ಇದರ ಬಗ್ಗೆ ಗಮನ ಕೊಡುವುದಿಲ್ಲ.
ಹಾ ಹಾ ಏನ್ ಹೇಳ್ತಾರೆ ಕೇಳಿದಾಗ?
ಹಾಗೆ ಕೇಳಿದಾಗ ಮಾಡುವ ಮಾಡುವ ಅಂತ ಹೇಳ್ತಾರೆ ಅಷ್ಟೇ.
ಓಕೆ,
ಎಲ್ಲ ಅಧಿಕಾರಿಗಳು ಬಂದರು ನೋಡಿ ಹೋಗ್ತಾರೆ, ಫೋಟೋ ತೆಗೆದು ಹೋಗ್ತಾರೆ.
ಹಾ,
ಇದಕ್ಕೆ ಏನು ಪರಿಹಾರ ಇಷ್ಟು ತನಕ ಮಾಡಲಿಲ್ಲ ಅವರು, ಮಾಡಲಿಲ್ಲ.
ಇಷ್ಟ ತನಕ ಮಾಡ್ಲಿಲ್ಲ. ಈಗ ಇದು ಎಷ್ಟರ ಮಟ್ಟಿಗೆ ನೀರು ಬರ್ತದೆ?
ನೀರು ಹೋದ ವರ್ಷ ಎರಡು ವರ್ಷ ಮೊದಲು ನೆರೆ ಬಂದ ಟೈಮಲ್ಲಿ ಇದರ ಇದರ ಮೇಲೆ ಇದರ ಮೇಲೆ ಒಂದು ಐದು ಫೀಟ್ ಹತ್ರ ನೀರು ಬಂದಿತ್ತು ನೀರು ಬಂದಿತ್ತು.
ಇಷ್ಟು ಬಂದಿತ್ತು, ನೀರು ಬಂದಿತ್ತು.
ಆಗ ಸುಮಾರು ಸೇತುವೆ ನಡ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಒಂದು ಭಾಗದಲ್ಲಿ ಕುಸಿದು ಹೋಗಿತ್ತು.
ಹಾ ಹಾ
ಲಾಸ್ಟಿಗೆ ಮತ್ತೆ ನಾವು ಊರಿನವರು ಸೇರಿ ಸ್ವಲ್ಪ ಪಂಚಾಯತ್ನವರು ಪಂಚಾಯತ್ನವರು ಸೇರಿಕೊಂಡು ನಾವು ಮತ್ತೆ ರೆಡಿ ಮಾಡಿದೆವು.
ಹಾ
ಅದಷ್ಟೊತ್ತಿಗೆ ಎರಡು ಮನೆ ಕೂಡ ಬಿದ್ದೋಯ್ತು ಆ ಟೈಮಲ್ಲಿ.
ಓಕೆ,
ಕಾರ್ನಲ್ಲಿ ಒಂದು ಒಂದು ಮನೆ ಕೂಡ ಬಿದ್ದೋಯ್ತು ಮಳೆ ಬಿದ್ದ ಈ ನೀರು ಬಂದ ರಭಸಕ್ಕೆ.
ಹಾ ಓಕೆ
ಹಾಗೆ ನೋಡ್ಬೇಕು, ಇನ್ನು ಏನಾದರೂ ಮಾಡ್ತೇವೆ ಅಂತ ನೋಡುವ ಇನ್ನು ಏನಂತ.
ಓಕೆ. ಇದು ನೋಡಿ ನೀರಿನ ರಭಸ ಹೇಗಿದೆ ಅಂತ. ಏನ್ ಹೆಸರು?
ವಿಜಿತ್ ವಿಜಿತ್ ವಿಜಿತ್.
ಆ ವಿಜಿತ್, ಏನ್ ಹೇಳ್ತೀರಿ ಈಗ ಇಲ್ಲಿ ಓಡಾಡೋದು ಹೇಗೆ ಇನ್ನು ಜಾಸ್ತಿ ನೀರು ಬಂದ್ರೆ?
ಓಡಾಡ್ಲಿಕ್ಕೆ ಆಗುದಿಲ್ಲ. ಇನ್ನು ಶಾಲೆ ಮಕ್ಕಳೆಲ್ಲ ಹೋಗುವ ಬಾರಿ ಭಂಗ ಆಗ್ತದೆ ಇಲ್ಲಿ.
ಹಾ
ಮತ್ತೆ ಆರು ಗಾಡಿ ಬರ್ತದೆ ಶಾಲೆ ಮಕ್ಕಳಿದ್ದು, ಎಲ್ಲ ಫುಲ್ ಭಂಗ ಆಗ್ತದೆ.
ಹಾ
ಮಕ್ಕಳಿಗೆ ಒಂದು ರಜೆ ಇದ್ದ ಕಾರಣ ಒಂದು ಆಗ್ತದೆ ಇಲ್ಲಿ, ಇಲ್ಲದ್ರೆ ಬಾರಿ ಭಂಗ ಇಲ್ಲಿ.
ಬಾರಿ ಮಂಗಾಗ್ತದೆ.
ಹಾ,
ಏನ್ ಹೇಳ್ತೀರಿ ಶಾಸಕರಿಗೆ, ಸಂಸದರಿಗೆ, ಡಿ ಸಿ ಅವರಿಗೆ, ನಿಮ್ಮ ಗ್ರಾಮ ಪಂಚಾಯತ್ನವರಿಗೆ?
ಗ್ರಾಮ ಪಂಚಾಯತ್ ಅವರು ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ, ಫೋಟೋ ತೆಗಿತಾರೆ, ಹೋಗ್ತಾರೆ. ಎಲ್ಲರೂ ಅಷ್ಟೇ. ಇಷ್ಟು ತನಕ ಮಾಡಿದ್ದು ಮೂವತ್ತು ವರ್ಷದಿಂದ ನೋಡ್ತಿದ್ದೇವೆ.
ಹಾ
ಇಲ್ಲಿ ಯಾರು ಕಾಮಗಾರಿ ಸಹ ಆಗ್ಲಿಲ್ಲ, ಎಂತೆಲ್ಲ ಎಲ್ಲಿ ಇದೆ ನೋಡುದು, ಫೋಟೋ ತೆಗೆದು ಹೋಗುದು ಅಷ್ಟೇ ಕೆಲಸ ಇಲ್ಲಿ.
ಹಾ ನೋಡುದು
ಹೋಗುದು, ಫೋಟೋ ತೆಗೆದು ಅಷ್ಟೇ ಇಲ್ಲಿ.
ಅಷ್ಟೇ ಮಾಡ್ತಿದ್ದಾರೆ ನೋಡಿ.
ಹಾ.
ಇದು ಇವರ ಅಳಲು ನೋಡಿ ಹೇಗೆ ನೀರಿನ ರಭಸ. ಇಲ್ಲೇನಾದ್ರೂ ಮಕ್ಕಳು ನಿಂತ್ರೆ ಅಥವಾ ಮಕ್ಕಳು ಓಡಾಡಿದ್ರೆ, ಮಕ್ಕಳು ಶಾಲೆಗೆ ಹೋಗುವಂತ ಟೈಮಲ್ಲಿ ಹೀಗೆ ಮಾಡಿದ್ರೆ ಏನಾಗತ್ತೆ ಅನ್ನುವಂಥದ್ದು.
ಮಧ್ಯಾಹ್ನ ಮೂರು ಗಂಟೆಯಲ್ಲಿ ಎರಡು ಫೀಟ ಎತ್ತರದಲ್ಲಿತ್ತು ನೀರು.
ಹಾ
ಈಗ ಅಲ್ಲಿ ನೋಡಿ, ಅಲ್ಲಿ ಸರ್, ಅಲ್ಲಿ ಎಲ್ಲ ಮೂರು ನಾಲ್ಕೈದು ಮನೆ, ಮೂರು ವರ್ಷದ ಹಿಂದೆ ಎರಡು ಮನೆ ಮುಳುಗಿ ಹೋಗಿದೆ ಇಲ್ಲಿ.
ಹಾ
ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗೆಲ್ಲ ನಾವು ಸೂಚನೆ ಮಾಡಿದ್ದೇವೆ ಇದಕ್ಕಿಂತ ಮೊದಲು.
ಹಾ ಹಾ
ಇದೊಂದು ಸಂಕ ಬಂದು ಬಂದು ಅಳತೆ ಮಾಡೋದು ಹೋಗೋದು. ಇದಕ್ಕೊಂದು ಲೈಟ್ ಹಾಕಿ ಅಂದರೆ ಫೋರ್ಜರ್ ಲೈಟ್ ಲೈಟ್ ನೋಡಿ ಸರ್, ಅಲ್ಲಿ ಲೈಟ್ ನೋಡಿ, ಆ ಲೈಟ್ ಇಲ್ಲಿ ಕಾಣ್ತದ ಒಂದು, ಅದಕ್ಕೊಂದು ಲೈಟು, ಇದಕ್ಕೊಂದು ಲೈಟು, ಪವರ್ ಲೈಟ್ ಹಾಕಿ ಅಂದರೆ ಅದು ಯಾಕೆ ಹಾಕೋದಿಲ್ಲ ಇವರು?
ನೋಡಿ ಲೈಟ್ ತೋರಿಸ್ತಾ ಇದ್ದೇವೆ.
ಈ ರೋಡು ಅಗದು ಮೂರು ವರ್ಷ ಮುಂಚೆ ರೋಡ್ ಆಗ್ತದೆ ರೋಡ್ ಆಗ್ತದೆ ಅಂತ ಇಲ್ಲಿ ಕಾಯಿ ಹೊಡೆದ್ರು ರೋಡ್ ಹಾಕಿ. ರೋಡ್ ಇದುವರೆಗೂ ಆಗಲಿಲ್ಲ. ರೋಡ್ ಆಗ್ತದೆ, ನಾಳೆ ಆಗ್ತದೆ, ನಾಡ್ದು ಆಗ್ತದೆ ಅಂತ ಬರೀ ಆ ಇದ್ದ ಡಾಮರನ್ನು ಎಬ್ಬಿಸಿದ್ರು. ಈಗ ಹೋಗ್ಲಿಕ್ಕೆ ರೋಡ್, ನೀವು ಬಂದಿದ್ದು ಅದೇ ರೋಡ್ ಅಲ್ವಾ?
ಹೌದು.
ಮತ್ತೆ ನೋಡಿ ಯಾವ ರೀತಿ ಉಂಟು, ಎಷ್ಟು ವರ್ಷ ಆಯಿತು. ಒಮ್ಮೆ ಇಲ್ಲಿ ಈ ಏರಿಯಾದಲ್ಲಿ ಒಂದು ರೂಪಾಯಿ ಅಭಿವೃದ್ಧಿ ಆಗಲಿಲ್ಲ ಇಲ್ಲಿ.
ಇದು ಇಲ್ಲಿಯ ಸ್ಥಳೀಯರ ಮಾತು, ನಾವು ನಿಮಗೆ ತೋರಿಸ್ತಾ ಇದ್ದೀವಿ ಹೇಗೆ ನೀರಿನ ಮಟ್ಟ ಏರ್ತಾ ಇದೆ ಅನ್ನುವಂಥದ್ದು. ಸೇತುವೆಗೂ ಕೂಡ ಬಹಳಷ್ಟು
ಮತ್ತೆ ಇಲ್ಲಿ ಮದ್ರಸಕ್ಕೆ
ಮೂವತ್ತರಿಂದ ಮೂವತ್ತರಿಂದ ಐವತ್ತು ಮನೆ ಇರ್ಬೇಕು ಈ ಕಡೆ. ಮೂವತ್ತರಿಂದ ಒಂದು ಐವತ್ತು ಮನೆ ಉಂಟು.
ಸರ್, ಇಲ್ಲಿ ಸಾಯಂಕಾಲ ಟೈಮಲ್ಲಿ ಮದ್ರಸಕ್ಕೆ ನಮ್ಮ ಮಕ್ಕಳು, ಸಣ್ಣ ಮಕ್ಕಳು ಇದೇ ದಾರಿಯಿಂದ ಹೋಗುದು. ಒಂದು ಈ ಮಧ್ಯದಲ್ಲಿ ಒಂದು ಎರಡು ಲೈಟ್ ಕೊಡಿ ಅಂದ್ರೆ ಅದು ಆಗುದಿಲ್ಲ ಅವರಿಗೆ. ಮತ್ತೆ ಇನ್ನು ಯಾರ ಹತ್ರ ಹೇಳುದು? ಇದು ಸಂಬಂಧಪಟ್ಟ ಅಧಿಕಾರಿಗಳು ಏನಾದರೂ ಮಾಡಬೇಕಲ್ಲ.
ನಿಮ್ಮ ಹೆಸರಿಂದ?
ನನ್ನ ಸೈಯದ್ ಅಲಿ ಸರ್, ನಾ ಮಸೀದಿ ಅಧ್ಯಕ್ಷರು.
ಐವತ್ತು ಅರವತ್ತು ಮನೆ ಎಸ್ ಸಿ ಎಸ್ ಟಿಗಳದ್ದು ಮನೆ
ಮೂವತ್ತರ ಮೂವತ್ತರಿಂದ ಒಂದು ಐವತ್ತು ಮನೆ ಹತ್ತಿರ ಇರ್ಬೋದು ಈ ಏರಿಯಾದಲ್ಲಿ. ಆದರೂ ಇಷ್ಟು ತನಕ ಎಸ್ ಸಿ ಎಸ್ ಟಿಗಳಿದ್ದು ಒಂದು ಹತ್ತು ಮನೆ ಉಂಟು. ಬಾಕಿಯವರು ಜನರಲ್, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲ ಜಾತಿಯವರು ಇದ್ದಾರೆ ಈ ಕಡೆಯಲ್ಲಿ. ಆದರೂ ಇಷ್ಟು ತನಕ ಯಾವುದೇ ಕಾಮಗಾರಿಯನ್ನು ಮಾಡಲಿಲ್ಲ. ಅದೇ ಎಲ್ಲ ರಾಜಕಾರಣಿಗಳ ಬೇಜಾರ ನಮಗೆ ಭಾರಿ ವ್ಯತ್ಯಾಸ ಇದೆ ಅದರಲ್ಲಿ ಸುಮಾರು.
ಓಕೆ ಓಕೆ ಈಗ ನೀರಿನ ಮಟ್ಟ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿದೆ. ನಾವೀಗ ಅಲ್ಲಿ ನಮ್ಮ ಸದಸ್ಯರಿದ್ದಾರೆ, ಅವ್ರನ್ನ ಮಾತನಾಡಿಸಿಕೊಂಡು ಬರುವ. ಈಗ ನೀರಿನ ಮಟ್ಟ ಏರಿಕೆ ಆಗುವ ಮೊದಲು ಹೋಗಿ ಬರಬೇಕು. ಅಲ್ಲಿ ನಮ್ಮ ಸದಸ್ಯರಿದ್ದಾರೆ, ಗ್ರಾಮ ಪಂಚಾಯತ್ ಸದಸ್ಯರು, ಅವ್ರ ಹತ್ರ ಮಾತಾಡಿಸಿ ಆ ನಂತರ ನಿಮಗೆ ಅಪ್ಡೇಟ್ ಅನ್ನ ಕೊಡ್ತೀವಿ. ನೋಡಿ ಇಲ್ಲೆಲ್ಲ ನೋಡಿ, ಇಲ್ಲಿ ಏಕಾಏಕಿ ನೀರು ಬಂದ್ರೆ ಬೊಳ್ಳಕ್ ಹೋಗುದೆ ನೋಡಿ. ಅದರ ಜೊತೆಗೆ ನಾವು ಮಾಡುವ ಕರ್ಮಗಳಿಲ್ಲಿ ತೇಲ್ತಾ ಇದ್ದಾವೆ. ಪ್ಲಾಸ್ಟಿಕ್ ಬಾಟ್ಲಿಗಳ ರಾಶಿ, ಕಸದ ರಾಶಿ ನೋಡಿ ಹೇಗೆ ಬರ್ತಾ ಇದೆ ಅಂತ. ಬಿಯರ್ ಬಾಟ್ಲಿಗಳು. ಏನ್ ಹೇಳ್ತೀರಿ, ನೀರು ಬಂತು?
ನೀರು ಬಂದು ನಮ್ಗೆ ಕುತ್ಕೊಳ್ಳಿಕ್ಕೆ ಹೆದರಿಕೆ ಆಗ್ತದೆ. ರಾತ್ರಿ ಇವತ್ತು ನಾವು ಮಲಗಲಿಕ್ಕಿಲ್ಲ, ಬೆಳಿಗ್ಗೆ ತನಕ ಕಾದು ಕೂತ್ಕೊಳ್ಬೇಕು. ಹೇಗೆ ಕುತ್ಕೊಳ್ಳುವುದು? ಸಣ್ಣ ಸಣ್ಣ ಮಕ್ಕಳಿದ್ದಾರೆ ನಮ್ಮ ಇಲ್ಲಿ. ನಮ್ಗೆ ಸಂಕ ಆಗ್ಬೇಕು, ಮತ್ತೆ ರೋಡ್ ಎಲ್ಲ ಸರಿ ಆಗ್ಬೇಕು. ಹೀಗೆ ಬಿಟ್ರೆ ನಮ್ಗೆ ಹೇಗೆ ಇಲ್ಲಿ ಜೀವನ ಮಾಡೋದು ನಾವು?
ಯಾವ ಗ್ರಾಮ ಪಂಚಾಯತ್ ನಿಮ್ದು?
ನಮ್ದು ಲೈಲ.
ಲಾಯ್ಲಾ.
ಹಾ.
ಏನ್ ಹೇಳ್ತಾರೆ ಹೇಳಿದ್ರೆ?
ಏ ವರ್ಷ ಪ್ರತಿ ಮಳೆ ಬರುವಾಗ ನೀರು ಬರುವಾಗ ಒಮ್ಮೆ ನೋಡ್ತಾರೆ ಹೋಗ್ತಾರೆ, ಮತ್ತು ಇಲ್ವೇ ಇಲ್ಲ ಅವರು. ಇಲ್ಲಿ ಇಲ್ಲಿ ಸುದ್ದಿಗೆ ಬರುವುದಿಲ್ಲ ಅವರು.
ಈಗ ಇಲ್ಲಿ ಇವರು ಹೀಗೆ ಹೇಳ್ತಾ ಇದ್ದಾರೆ, ಇದೇ ಗ್ರಾಮ ಪಂಚಾಯತ್ನ ಸದಸ್ಯರು, ಈ ವಾರ್ಡಿನ ಸದಸ್ಯರಿದ್ದಾರೆ. ನಮಸ್ತೆ, ಎಂತ ಹೆಸರು?
ನಮಸ್ತೆ, ನನ್ನ ಹೆಸರು ರಜನಿ ಅಂತ.
ಓಕೆ ರಜನಿ ಅವ್ರು, ಏನ್ ಹೇಳ್ತೀರಿ? ಈ ನಿಮ್ಮ ಊರಿನವ್ರದ್ದೇ, ನಿಮ್ಮ ಅಕ್ಕಪಕ್ಕದ ಮನೆಯವರೇ ನಿಮ್ಮನ್ನ ಕೇಳ್ತಾ ಇದ್ದಾರೆ.
ಹೌದು, ನ ಸಮಸ್ಯೆಗಳು ನನಗೆ ಗೊತ್ತಿದೆ. ಅಂದರೆ ಪಂಚಾಯಿತಿ ಮೆಂಬರ್ ಆಗಿ ನನಗೆ ಅಷ್ಟು ಅಮೌಂಟ್ ಇಲ್ಲ ನಮ್ಮ ಪಂಚಾಯಿತಿಯಲ್ಲಿ.
ಹಾ
ನಮಗೆ ಒಂದು ಮೆಂಬರಿಗೆ ಬರೋದು ಒಂದು ಲಕ್ಷ ಮಾತ್ರ.
ಹಾ
ಅದರಿಂದ ಸಣ್ಣ ಸಣ್ಣ ಕೆಲಸಗಳಂದರೆ ನನ್ನಿಂದ ಆಗುದು ಸಿ ಸಿ ಚರಂಡಿ ಮಾಡಿದ್ದೇನೆ ಒಂದು ಮೂರು ಲಕ್ಷದ್ದು.
ಹಾ
ಹಾಗೆ ಸಣ್ಣ ವರ್ಕ್ ಮಾಡುವುದಲ್ಲದೆ ನಮ್ಮಿಂದ ಇಷ್ಟು ದೊಡ್ಡ ಅಮೌಂಟ್ ಇಟ್ಟು ಕೆಲಸ ಮಾಡಲಿಕ್ಕೆ ಆಗ ಸಾಧ್ಯ ಇಲ್ಲ.
ನೀವು ನಿಮ್ಮ ಶಾಸಕರಿಗೆ ಏನಾದ್ರು ಕೇಳಿದಿರಾ?
ಶಾಸಕರಿಗೆ ಎಷ್ಟು ವರ್ಷದಿಂದ ಬೇಡಿಕೆ, ವಸಂತ ಬಂಗೇರಿ ಇರುವಾಗಲೂ ಕೊಟ್ಟಿದ್ದೆವು ನಾವು.
ಹಾ
ಆಮೇಲೆ ನಮ್ಮ ಹರೀಶ್ ಪೂಂಜ ಬಂದ ಮೇಲೆ ಎಲ್ಲರೂ ಜನಗಳೆಲ್ಲ ಸೇರಿ ನಾನು ಮೆಂಬರ್ ಆದ ಮೇಲೆ ನಾನು ಸಹ ಕೊಂಡೋಗಿ ಕೊಟ್ಟಿದ್ದೇನೆ ಅರ್ಜಿ.
ಹಾ
ಯಾರು ಸ್ಪಂದಿಸುವುದೇ ಇಲ್ಲ. ನಾನೊಂದು ಮೆಂಬರ್ ಆಗಿ ಹೇಳೋದು, ಯಾರು ನಮ್ಮ ಗುರಿಂಗಾಣ ಆಗಲಿ ಬೆರಿಕೆ ರೋಡಿಗೆ ಯಾರು ಸ್ಪಂದಿಸುವುದೇ ಇಲ್ಲ, ಸ್ಪಂದಿಸುವುದೇ ಇಲ್ಲ.
ಸ್ಪಂದಿಸುವುದೇ ಇಲ್ಲ. ಇದು ಸಾರ್ವಜನಿಕರ ಮಾತಲ್ಲ, ಇದು ಗ್ರಾಮ ಪಂಚಾಯತ್ ಸದಸ್ಯೆಯ ಮಾತು.
ಅದರಿಂದ
ಯಾರು ಸ್ಪಂದನೆ ನೀಡೋದಿಲ್ಲ. ಮೂವತ್ತು ನಲವತ್ತು ವರ್ಷಗಳಿಂದ ನನ್ನ ಅಕ್ಕಪಕ್ಕದವ್ರದ್ದು ಅಕ್ಕಪಕ್ಕದವ್ರು ಬೈಯುದಿಲ್ವಾ ನಿಮಗೆ?
ಬೈತಾರೆ, ನನಗೆ ಬೈತಾರೆ, ನನಗೆ ಹೇಳ್ತಾರೆ ನೀವು ದುಡ್ಡು ತಿಂದಿದ್ದೀರಿ, ಹಣ ಬರುವುದನ್ನು ನಾನು ತಿಂತಾ ಇದ್ದೇನೆ, ಆ ರೀತಿ ನನಗೆ ಬೈತಾ ಇದ್ದಾರೆ.
ಹ
ನಾನಂದ್ರೆ ಐದು ಪೈಸೆ ಕೈಯಿಂದ ಹಾಕಿ ನಾನು ಎಷ್ಟೋ ಸಲ ಈ ರೋಡೆಲ್ಲ ಮಾಡಿದ್ದೇನೆ, ರಿಪೇರಿ ಮಾಡುವ ವರ್ಕ್ ಎಲ್ಲ ನಾನು ಸ್ವಂತ ಮಾಡಿದ್ದೇನೆ.
ಹ
ಹಾಗಾದ್ರೂ ಜನಗಳು ನನ್ನ ಮೇಲೆ ಇದು ಮಾಡ್ತಾರೆ. ನಾನು ದುಡ್ಡು ತಿಂತೇನೆ,
ಅವರೊಂದು ಇಂಥ ಪರಿಸ್ಥಿತಿ ಆಗುವಾಗ ಬೈಯುವುದು ಸಹಜ ಅಲ್ವಾ?
ಸಹಜ, ಜನಗಳು ಬೈದು ಸಹಜ, ಅದು ನಾನು ಒಪ್ಪಿಕೊಳ್ತೇನೆ. ನಾನು ಅದನ್ನು ಕೇಳಲಿಕ್ಕೂ ರೆಡಿಯಾಗಿದ್ದೇನೆ. ಜನಗಳ ಮಾತನ್ನು ನಾನು ಅದನ್ನು ವಿರೋಧಿಸುವುದೇ ಇಲ್ಲ ಯಾವತ್ತು.
ಓಕೆ,
ಜನಗಳು ಸ್ಪಂದಿಸ್ತಾರೆ ನಮ್ಮೊಟ್ಟಿಗೆ, ಎಲ್ಲರೂ ಇಲ್ಲಿದ್ದವರೆಲ್ಲ ನನಗೆ ಸಹಕಾರ ಕೊಡ್ತಾರೆ. ಆಗ
ಈಗ ಜನ ಮತ್ತು ನೀವು ಏನು ಮಾಡ್ಬೇಕು?
ನನಗೆ ಒಂದೇ, ನನಗೆ ಈ ಸೇತುವೆ ಮತ್ತು ನಮ್ಮ ರೋಡ್ ಒಂದಾಗಬೇಕು ಅಷ್ಟೇ ಬೇಡಿಕೆ ನಮ್ಮದು ಮತ್ತು ಜನಗಳದ್ದು.
ಯಾರಲ್ಲಿ ಬೇಡಿಕೆ?
ನಮ್ಮ ಶಾಸಕರ ಹತ್ರ, ನಮ್ಮ ತಾಲೂ ತಹಸೀಲ್ದಾರ್ರ ಹತ್ರ, ನಮ್ಮ ವಿ ಎ ಹತ್ರ, ನಮ್ಮ ಪಂಚಾಯಿತಿ ಪಿ ಡಿ ಒ, ಬಾಕಿ ಉಳಿದ ಅಧಿಕಾರಿಗಳೆಲ್ಲರ ಹತ್ರ ಬೇಡಿಕೆ ಇಡ್ತಾ ಇದ್ದೇವೆ ನಾವು.
ಹಾ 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 ಓಕೆ, ನೋಡಿ ಇಲ್ಲಿ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ನೋಡಿ, ನಮ್ಮ ಸಂಕವನ್ನ ಉಳಿಸಿಕೊಳ್ಳುವಂತ ಪ್ರಯತ್ನ. ಯಾಕೆ ಅಂತಂದ್ರೆ ಇಂಥದ್ದು ಏನಾದ್ರೂ ಮರ ನಿಂತಾಗ ಆ, ಸೇತುವೆಗೆ ಡ್ಯಾಮೇಜ್ ಆಗ್ತದೆ ಅನ್ನುವಂಥ ಕಾರಣಕ್ಕಾಗಿ ಸ್ಥಳೀಯರು ಅದನ್ನ ಉಳಿಸಿಕೊಳ್ಳುವಂತ ಯತ್ನವನ್ನ ಮಾಡ್ತಾರೆ, ಏನು ಸಮಸ್ಯೆ ಆಗಬಾರ್ದು ಅನ್ನುವಂಥ ಕಾರಣಕ್ಕಾಗಿ. ನೋಡಿ, ಅವರು ತಮ್ಮ ಪ್ರಾಣವನ್ನ ಒತ್ತೆ ಇಟ್ಟು ಮಾಡುವಂತ ಕೆಲಸವನ್ನ ನಾವು ನಿಮಗೆ ತೋರಿಸ್ತಾ ಇದ್ದೀವಿ, ಹೇಗೆ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಮರವನ್ನ ಕೆಳಗಡೆ ಮಾಡಿಬಿಟ್ರೆ ಒಂದಷ್ಟು ಆತಂಕ ದೂರ ಆಗ್ತದೆ, ಅದರಿಂದಾಗಿ ಒಂದಷ್ಟು ನೀರು ಮೇಲೆ ಬಂದು ಸಮಸ್ಯೆಗಳಾಗ್ತವೆ ಅನ್ನುವಂಥ ಕಾರಣಕ್ಕಾಗಿ ನೋಡಿ ಯಾವ ರೀತಿಯಾಗಿ ತಮ್ಮ ಪ್ರಾಣವನ್ನು ಒತ್ತೆ ಇಟ್ಟು ಮಾಡುವಂತ ಕೆಲಸ ಇದು. ಇದು ಸ್ಥಳೀಯರು ಮಾಡುವಂಥದ್ದು. ನೋಡಿ, ಹೋಯ್ತಾ? ನೋಡಿ, ಅದು ಹೋಯ್ತು ಅಂತ ಹೇಳ್ತಾರೆ. ನೋಡಿ, ಅದರ ಜೊತೆಗೆ ಅದರ ಜೊತೆಗೆ ಅಲ್ಲಿ ನೋಡಿ ಅದ ಅದನ್ನೊಂದು ತೆಗ್ದಿದ್ದಾರೆ, ಅದನ್ನು ತೆಗ್ದಲ್ಲಿ ಕೆಳಗೆ ಕಳಿಸ್ತಾರೆ, ಅದರ ಕೆಳಗೆ ಇದೇ ರೀತಿ ಮತ್ತೊಂದು ಕಡೆ ಹೋಗಿ ನಿಲ್ಲುತ್ತೆ, ಅದೊಂದು ಸಮಸ್ಯೆ ಆಗುತ್ತೆ. ನೋಡಿ ಇಲ್ಲಿ ಸ್ಥಳೀಯರು ಇದೊಂದು ಇದೇನು ಏನ್ ಸರ್ ಇದು?
ಆ?
Water water pipe, drinking water pipe.
Drinking water pipe ಯಾಕೆ ಕಟ್ತಾ ಇದ್ದೀರಿ?
ಹಾ, ಮಳೆ ಬಂದು ಬೊಳ್ಳ ಹೋದ್ರೆ ಅವರಿಗೆ ನಾಳೆ ನೀರು ಬೇಕಲ್ವಾ?
ಒಳ್ಳೆ ಹೋಗ್ತದೆ ಅಂತನಾ? ನಾಳೆಗೆ ನೀರು ಬೇಕು ಅಂತ. ನೋಡಿ, ಸ್ಥಳೀಯರು ಈ ವಾಟರ್ ಪೈಪ್ ಅನ್ನ ಕಟ್ತಾ ಇದ್ದಾರೆ ಸೇತುವೆಗೆ. ಒಂದು ವೇಳೆ ಬೊಲ್ಲಕ್ ಹೋದ್ರೆ ನಾಳೆ ನಮಗೆ ಕುಡಿಯೋದಕ್ಕೆ ನೀರು ಬೇಕಲ್ವಾ ಅನ್ನುವಂತ ಪರಿಸ್ಥಿತಿ. ಇದು ಇಲ್ಲಿಯ ನೈಜ ಸ್ಥಿತಿ. ಬೆಳ್ತಂಗಡಿ ತಾಲೂಕಿನಾದ್ಯಂತ ಮಳೆ ಜೋರಾಗ್ತಾ ಇದೆ. ಸ್ಥಳೀಯರು ಮತ್ತು ಬಹಳಷ್ಟು ಜನ ಅನುಭವಿಗಳು ಹೇಳೋ ಪ್ರಕಾರ ಎರಡು ಸಾವಿರದ ಹತ್ತೊಂಬತ್ತರ ನೆನಪಾಗ್ತಾ ಇದೆ, ಅಂಥದ್ದೊಂದು ಆತಂಕ ಇದೆ ಅನ್ನುವಂಥದ್ದನ್ನು ಕೂಡ ಹೇಳ್ತಾ ಇದ್ದಾರೆ. ಅದರ ಜೊತೆಗೆ ದಿಡುಪೆಯ ಸುತ್ತಮುತ್ತ ಜೋರಾಗಿ ಮಳೆ ಬರ್ತಾ ಇದೆ, ಅಲ್ಲಿಯೂ ಕೂಡ ಸಮಸ್ಯೆಗಳಾಗುವಂತಹ ರೀತಿಯಲ್ಲಿ ಈಗಾಗಲೇ ಮೂರು ಕಡೆಗೆ ಸಮಸ್ಯೆ ಆಗಿದೆ ಅನ್ನುವಂಥದ್ದನ್ನು ದಿನೇಶ್ ಅವರು ಹೇಳಿದ್ದಾರೆ. ಅದರ ಜೊತೆಗೆ ಆ ಪುತ್ರಬೈಲಿನ ಸಮೀಪದ ಸೇತುವೆ, ಗುರಿಂಗಾಣದ ಸೇತುವೆ ಇದು ಮುಳುಗಡೆ ಆಗುವಂತ ಭೀತಿ ಇದೆ. ಅದನ್ನ ನಿಮಗೆ ಮತ್ತೊಮ್ಮೆ ತೋರಿಸಿ ನೋಡಿ ಹೇಗೆ ನೀರಿನ ರಭಸ ಬರ್ತದೆ. ಇಲ್ಲೇನಾದ್ರೂ ಚಿಕ್ಕ ಮಕ್ಕಳು ನಿಂತ್ರೆ ಅಥವಾ ಚಿಕ್ಕ ಮಕ್ಕಳು ಓಡಾಡಿದ್ರೆ ಗತಿ ಏನು ಅಂತ ಕೇಳ್ತಾ ಇದು ಆತಂಕವನ್ನ ತಂದೊಡ್ಡಿದೆ. ಜೊತೆಗೆ ಎಲ್ಲರಿಗೂ ಕೂಡ ಹೇಳ್ತಾ ಇರುವಂತದ್ದು, ಮಳೆ ಬರ್ತಾ ಇದೆ ಜೋರಾಗಿ, ಎಚ್ಚರಿಕೆಯಿಂದ ಇರಿ. ನಿಮ್ಮ ಮನೆ ಹತ್ರ ಯಾವುದಾದ್ರೂ ಸೇತುವೆಗಳು ಮುಳುಗಿದಲ್ಲಿ ಸಾಹಸವನ್ನ ಮಾಡಕ್ಕೆ ಹೋಗಬೇಡಿ. ನಿಮ್ಮ ಸಾಹಸಕ್ಕೆ ಯಾವುದೇ ಪರಮವೀರ ಚಕ್ರ ಬರೋದಿಲ್ಲ. ದಯವಿಟ್ಟು ನೀವು ಯಾರೂ ಕೂಡ ಸಾಹಸ ಮಾಡಬೇಡಿ. ನೀರು ಇಳಿದ ನಂತರ ನೀರು ಇಳಿದ ನಂತರವೇ ಸೇತುವೆಯನ್ನ ದಾಟುವಂತ ಪ್ರಯತ್ನವನ್ನ ಮಾಡಿ ಅಂತ ಹೇಳ್ತಾ ಈ ವರದಿಯನ್ನ ಕೊನೆಗೊಳಿಸ್ತಾ ಇದ್ದೀವಿ. ನಾಳೆ ಮತ್ತಷ್ಟು ಅಪ್ಡೇಟ್ಗಳನ್ನ ನಿಮಗೆ ಕೊಡ್ತಾ ಹೋಗ್ತೀವಿ. ಪುಷ್ಪರಾಜ್ ಶೆಟ್ಟಿ, ಶಕ್ತಿನಗರ, ಗುರುವಾಯನಕೆರೆ ಜೊತೆಗೆ ದಾಮೋದರ ದುಂಡಲೆ, ಸುದ್ದಿ ನ್ಯೂಸ್, ಗುರಿಂಗಾನ, ಲಾಯ್ಲಾ.